ಸರ್, ಫೀಲ್ಡ್ ಮಾಡ್ತಾ ಇದ್ದಾರೆ.
ನಾನು ದಯವಿಟ್ಟು ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತೀನಿ. ಇವಾಗ ಹಂಗಾದ್ರೆ ಇಟ್ಕೊಂಡ್ ಕೂತಿದ್ದೀರಾ ಅಂತ ಹೇಳ್ಬೇಕಾಗತ್ತೆ, ಬರ್ಲಿ ಅಂತ.
ಇಲ್ಲ ಸರ್, ಫೀಲ್ಡ್ ಕೊಟ್ಟಿದ್ದೀವಿ ಸರ್, ಈಗ ಇಬ್ಬರು
ಸರ್, ಜನವರಿ ಆದ್ಮೇಲೆ ಏನು ಆಗಿಲ್ಲ,
ಹಾಂ ಸರ್.
2 ತಿಂಗಳ ಮೇಲೆ ಆಯ್ತು ಪ್ರೋಗ್ರಾಮ್ ಆಗಿ.
ಇಲ್ಲ ಸರ್, ಫೀಲ್ಡ್ ಕೊಟ್ಟಿದ್ದೀವಿ, ಫೀಲ್ಡ್
ಏನ್ ಮತ್ತೆ ಅಂಗಡಿ ಓಪನ್ ಮಾಡಿದೀರಾ?
ಕಲೆಕ್ಟ್ ಮಾಡ್ತಾ ಇದ್ದೀವಿ ಸರ್ ಹೇಳಿ.
ಅವ್ರು ಮಾಡ್ಕೊಡ್ತಾರೆ, ನಿಮ್ಗೆ ಯಾಕ್ರಿ ಮಾಡ್ಕೊಡಕ್ಕಾಗಲ್ಲ?
ಇಲ್ಲ ಸರ್, ಇನ್ನೂ ಕೊಟ್ಟಿಲ್ಲ ಸರ್, ಅವರು ಫೀಲ್ಡ್ ಇದೆ.
ರೇ, 2 ತಿಂಗಳಿಂದ ಏನ್ರಿ ಮಾಡ್ತಾ ಇದೀರಿ? ಕತೆ ಹೇಳ್ಬೇಡಿ. ಒಳ್ಳೆ ರೀತಿಯಲ್ಲಿ ಕೇಳಿದ್ರೆ ಒಳ್ಳೆ ರೀತಿ ಉತ್ತರ ಕೊಡ್ರಿ.
ಮಾಡ್ತೀವಿ ಸರ್, ಖಂಡಿತ. ಬೇಗ ಮಾಡಿ
ಏನ್ ಮಾಡ್ತಾ ಇದೀರಿ 2 ತಿಂಗಳಿಂದ?
ಮಾಡ್ತೀವಿ ಸರ್.
2 ತಿಂಗಳಿಂದ ಏನ್ರಿ ಮಾಡ್ತಾ ಇದೀರಿ?
ಮಾಡ್ತೀವಿ ಸರ್, ಖಂಡಿತ.
ಏನ್ ಮಾಡ್ತಾ ಇದೀರಿ 2 ತಿಂಗಳಿಂದ?
ಇವತ್ತು 4 ಡೇಸ್ ತಗೊಂಡಿದ್ದೀವಿ ಸರ್, ಇವತ್ತು 4 ಡೇಸ್.
2 ತಿಂಗಳಿಂದ ಏನ್ರಿ ಮಾಡಿದೀರಿ?
2 ತಿಂಗಳು ಯಾಕೆ ಮಾಡಿಲ್ಲ? ಸಾಹೇಬ್ ಕೇಳ್ತಾ ಇರೋದು, 2 ತಿಂಗಳು ಯಾಕೆ ಮಾಡಿಲ್ಲ
ಯಾಕ್ರಿ ಮಾಡಿಲ್ಲ?
ಸರ್? ಇವತ್ತು ಖಂಡಿತ ಇವತ್ತು ತಾನು ಸರ್, 4 ಡೇಸ್ ತಗೊಂತೀನಿ ಇವತ್ತು.
ಏನ್ ಅಂಗಡಿ ಓಪನ್ ಮಾಡಿದೀರಾ ಮತ್ತೆ? ಜನಗಳ ಮುಂದೆ ಎಲ್ಲ ಅಷ್ಟು ನಾವು ಹೊಗಳಿ ಬಂದು ಈಗ ಹಿಂದ್ಗಡೆ ಹಿಂಗ್ ಮಾಡ್ತೀರಿ. ನೀವು.